ಈ 5 ರಾಶಿಯವರಿಗಿರುತ್ತೆ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ, ಹಣದ ಸಮಸ್ಯೆ ಇರುವುದೇ ಇಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 12 ರಾಶಿಗಳಲ್ಲಿ 5 ರಾಶಿಗಳಿಗೆ ಮಾತ್ರ ಮಹಾಲಕ್ಷ್ಮಿಯ ಆಶೀರ್ವಾದ ಇರುತ್ತದೆ. ಮಹಾಲಕ್ಷ್ಮಿಯಿಂದಾಗಿ ಅವರ ಕೈ ಜೇಬು ಯಾವತ್ತೂ ಖಾಲಿಯಾಗುವುದಿಲ್ಲ. ಆರ್ಥಿಕವಾಗಿ ಉನ್ನತಿ ಗಳಿಸುತ್ತಾರೆ. ಆ ಅದೃಷ್ಟವಂತ 5 ರಾಶಿಗಳ ಕುರಿತು ಇಲ್ಲಿ ತಿಳಿಯೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ 12 ರಾಶಿಗಳಲ್ಲಿ ಕೇವಲ 5 ರಾಶಿಗಳ ಮೇಲೆ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ಇರುತ್ತದೆ ಎನ್ನಲಾಗಿದೆ. ಆ 5 ರಾಶಿಯವರು ತಮ್ಮ ನಡವಳಿಕೆ, ಸ್ವಭಾವ, ಗುಣದಿಂದ ಸದಾ ಲಕ್ಷ್ಮಿಯ ಆಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ. ಲಕ್ಷ್ಮಿಯ ಆಶೀರ್ವಾದ ಇರುವುದರಿಂದ ಈ 5 ರಾಶಿಯವರು ಆರ್ಥಿಕ ಸ್ಥಿತಿ ಸದಾ ಉತ್ತಮವಾಗಿ ಇರಲಿದೆ. ಅವರ ಜೇಬು, ಪರ್ಸು, ಕೈ ಯಾವತ್ತೂ ಖಾಲಿಯಾಗುವುದಿಲ್ಲ. ಅವರು ಸದಾ ಆರ್ಥಿಕವಾಗಿ ಒಳ್ಳೆಯ ಸ್ಥಿತಿಯಲ್ಲಿ ಇರುತ್ತಾರೆ. ಹಣದ ಕಾರಣಕ್ಕೆ ಅವರು ಯಾವತ್ತೂ ತೊಂದರೆ ಅನುಭವಿಸುವುದಿಲ್ಲ. ಅವರಲ್ಲಿ ಒಂದಲ್ಲ ಒಂದು ಮೂಲದಿಂದ ಹಣದ ಹರಿವು ಇದ್ದೇ ಇರುತ್ತದೆ. ಹೀಗೆ ಸದಾ ಸಮೃದ್ಧಿಯನ್ನು ಹೊಂದಿರುವ ಆ 5 ಅದೃಷ್ಟವಂತ ರಾಶಿಗಳ ಬಗ್ಗೆ ಇಲ್ಲಿ ತಿಳಿಯೋಣ. ಮೇಷರಾಶಿ. ಮೇಷರಾಶಿಯ ಜನರು ಶ್ರದ್ಧಾವಂತರು. ಅವರು ಕಠಿಣ ಪರಿಶ್ರಮದಿಂದ ಕೆಲಸ ಮಾಡುತ್ತಾರೆ. ಕೆಲಸವನ್ನು ಪರಿಪೂರ್ಣವಾಗಿ ಮಾಡಲು ಎದುರು ನೋಡುತ್ತಿರುತ್ತಾರೆ. ಅವರು ಏನೇ ಮಾಡಲು ಉದ್ದೇಶಿಸಿದರೂ ಅದನ್ನು ಪೂರ್ಣಗೊಳಿಸಿಯೇ ಸಿದ್ಧ ಎಂಬಂತೆ ಇರುತ್ತಾರೆ. ಕೆಲಸದ ವಿಚಾರದಲ್ಲಿ ಭಯಂಕರವಾದ ಶ್ರದ್ಧೆ ಹೊಂದಿರುತ್ತಾರೆ. ಅವರು ಅಪಾರ ಆತ್ಮವಿಶ್ವಾಸದಿಂದ ಕಂಗೊಳಿಸುತ್ತಾರೆ. ಅವರ ವಿಶ್ವಾಸವೇ ಅವರಿಗೆ ಧೈರ್ಯ ಕೊಟ್ಟಿರುತ್ತದೆ. ಅವರು ಸ್ವಾಭಾವಿಕವಾಗಿ ಆತ್ಮವಿಶ್ವಾಸ, ಉತ್ಸಾಹ, ಹುಮ್ಮಸ್ಸು ಹೊಂದಿರುತ್ತಾರೆ. ಆಶಾವಾದಿಗಳಾಗಿ ಇರುತ್ತಾರೆ. ಜೊತೆಗೆ ತಮ್ಮ ಕೆಲಸದ ಬಗ್ಗೆ ಭಾರಿ ಪ್ರಾಮಾಣಿಕತೆ ತೋರಿಸುತ್ತಾರೆ. ಅವರು ಅತ್ಯುತ್ತಮವಾದ ನಾಯಕತ್ವ ಗುಣವನ್ನು ಹೊಂದಿರುತ್ತಾರೆ. ಸದಾ ಮುಂದೆ ನಿಂತು ತಂಡವನ್ನು ಮುನ್ನಡೆಸುತ್ತಾರೆ. ಇದೆಲ್ಲ ಕಾರಣಗಳಿಂದಾಗಿ ಅವರು ಕೆಲಸದ ವಿಚಾರದಲ್ಲಿ ಮತ್ತು ಕೆಲಸದ ಸ್ಥಳದಲ್ಲಿ ಅತಿ ಉತ್ತಮವಾಗಿ ಕಾರ್ಯನಿರ್ವಹಣೆ ತೋರುತ್ತಾರೆ. ವೃಷಭ ರಾಶಿ. ವೃಷಭ ರಾಶಿಯವರು ತುಂಬ ಪ್ರಾಕ್ಟಿಕಲ್ ಆಗಿರುತ್ತಾರೆ. ಅವರು ನಂಬಿಕೆಗಳಿಗೆ ಅರ್ಹರಾಗಿರುತ್ತಾರೆ. ಅವರು ನಂಬಿಕೊಂಡು ಯಾವುದೇ ಕೆಲಸವನ್ನು ಮಾಡಬಹುದಾಗಿದೆ. ಅವರಿಗೆ ಹೊಸ ಹೊಸ ಜನರು ಭೇಟಿಯಾಗುವುದು ಎಂದರೆ ಖುಷಿ. ಜನರ ಜೊತೆ ಬೆರೆಯುವುದು ಇಷ್ಟ ಪಡುತ್ತಾರೆ. ಉತ್ತಮ ಸಂವಹನವನ್ನು ಮಾಡುತ್ತಾರೆ. ಆದ್ದರಿಂದ ಅವರು ಎಲ್ಲಿಯೇ ಹೋದರೂ ಆ ಸ್ಥಳದಲ್ಲಿ ಆಕರ್ಷಣೆಯ ಬಿಂದುವಾಗುತ್ತಾರೆ. ಎಲ್ಲರೂ ಅವರ ಸುತ್ತಲೇ ನೆರೆಯುತ್ತಾರೆ. ಈ ಗುಣಗಳಿಂದ ಅವರು ಮಹಾಲಕ್ಷ್ಮಿಯ ಪ್ರೀತಿಗೆ ಪಾತ್ರರಾಗುತ್ತಾರೆ. ಲಕ್ಷ್ಮೀದೇವಿ ಈ ಗುಣಗಳಿಂದ ಪ್ರಸನ್ನಳಾಗಿ ಆಶೀರ್ವಾದ ಮಾಡುತ್ತಾಳೆ. ಜೊತೆಗೆ ವೃಷಭ ರಾಶಿಯವರು ಸುರಕ್ಷಿತವಾಗಿ ಇರಲು ಬಯಸುತ್ತಾರೆ. ಅವರು ರಿಸ್ಕ್ಗಳನ್ನು ತೆಗೆದುಕೊಳ್ಳಲು ಮುಂದೆ ಹೋಗುವುದು ಬಹಳ ಕಡಿಮೆ. ಈ ರಾಶಿಯವರ ಈ ರಾಶಿಯವರು ರಿಸ್ಕ್ ತಗೊಳ್ಳೋದು ತುಂಬಾನೇ ಕಡಿಮೆ. ಮಿಥುನ ರಾಶಿ. ಮಿಥುನ ರಾಶಿಯವರು ಸೌಮ್ಯ ಸ್ವಭಾವವನ್ನು ಹೊಂದಿರುತ್ತಾರೆ. ಪ್ರೀತಿ ಗುಣ ಹೊಂದಿರುತ್ತಾರೆ. ಪ್ರೀತಿ ತೋರುತ್ತಾರೆ ಮತ್ತು ಪ್ರೀತಿಸಲ್ಪಡುವ ಗುಣ ಹೊಂದಿರುತ್ತಾರೆ. ಅವರದು ಸದಾ ಕುತೂಹಲದ ಕಣ್ಣು. ಎಲ್ಲ ವಿಚಾರಗಳ ಬಗೆಗೂ ಕುತೂಹಲ ಹೊಂದಿರುತ್ತಾರೆ. ದಯಾಪರತೆಯನ್ನು ಹೊಂದಿರುತ್ತಾರೆ. ಉಳಿದವರ ಮೇಲೆ ಸಹಾನುಭೂತಿ ಇಡುತ್ತಾರೆ. ಈ ಎಲ್ಲ ಗುಣಗಳು ಅವರನ್ನು ಜೀವನದಲ್ಲಿ ಸದಾ ಮುಂಚೂಣಿಯಲ್ಲಿ ನಿಲ್ಲಿಸುತ್ತವೆ. ಬುಧನು ಈ ರಾಶಿಯವರ ಅಧಿಪತಿಯಾಗಿ ಆಗಿರುವುದರಿಂದ ಬುದ್ಧಿವಂತರಾಗಿರುತ್ತಾರೆ. ಬೌದ್ಧಿಕ ಸಾಮರ್ಥ್ಯ ಹೆಚ್ಚಿಸುತ್ತದೆ. ಪ್ರಶ್ನೆ ಮಾಡಿ ಒಪ್ಪಿಕೊಳ್ಳುವ ಗುಣ ಹೊಂದಿರುತ್ತಾರೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯ ಮಂದಿ ತುಂಬಾ ಪ್ರಾಕ್ಟಿಕಲ್ ಮನಸ್ಥಿತಿ ಹೊಂದಿರುತ್ತಾರೆ. ಜೊತೆಗೆ ಅತೀವ ನಿಷ್ಠೆಯನ್ನು ಪ್ರದರ್ಶಿಸುತ್ತಾರೆ. ಅವರ ಜೊತೆ ಇರುವುದರಿಂದ ಅವರು ಯಾವತ್ತೂ ನಿಮ್ಮನ್ನು ಬಿಟ್ಟುಕೊಡುವುದಿಲ್ಲ. ಅವರ ರಾಶಿಯ ಅಧಿಪತಿ ಕೂಡ ಬುಧ ಆಗಿರುತ್ತಾನೆ. ಆದ್ದರಿಂದ ಬುದ್ಧಿವಂತರಾಗಿರುತ್ತಾರೆ. ಜೊತೆಗೆ ಪ್ರಾಮಾಣಿಕರಾಗಿ ಇರುತ್ತಾರೆ. ದಯಾಪರತೆ ಹೊಂದಿರುತ್ತಾರೆ. ಎಲ್ಲವನ್ನೂ ಸೂಕ್ತವಾಗಿ ವಿಶ್ಲೇಷಣೆ ಮಾಡುತ್ತಾರೆ. ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಯಾವ ಕೆಲಸಗಳಿಗೂ ಹಿಂಜರಿಕೆ ತೋರುವುದಿಲ್ಲ. ಹಾಗಾಗಿ ವೃತ್ತಿ ಸ್ಥಳದಲ್ಲಿ ಉತ್ತಮ ಕಾರ್ಯನಿರ್ವಹಣೆ ತೋರಿರುತ್ತಾರೆ. ವೃತ್ತಿ ಕ್ಷೇತ್ರದಲ್ಲಿ ತುಂಬಾನೇ ಉತ್ತಮ ಸ್ಥಿತಿಯಲ್ಲಿ ಇರುತ್ತಾರೆ. ತುಲಾರಾಶಿ. ತುಲಾರಾಶಿಯವರ ಅಧಿಪತಿ ಶುಕ್ರ ಆಗಿದ್ದಾನೆ. ಆದ್ದರಿಂದ ತುಲಾರಾಶಿಯವರಿಗೆ ಯಾವತ್ತೂ ಬೌದ್ಧಿಕ ವಸ್ತುಗಳ ವಿಚಾರದಲ್ಲಿ ಕೊರತೆ ಉಂಟಾಗುವುದಿಲ್ಲ. ಅವರು ಯಾವತ್ತೂ ಐಷಾರಾಮದ ಜೀವನ ನಡೆಸಲು ಆಸೆ ಪಡುತ್ತಾರೆ. ಸಾಮಾನ್ಯರಂತೆ ಇರುವುದನ್ನು ಅವರು ಅಷ್ಟೇನೂ ಇಷ್ಟಪಡುವುದಿಲ್ಲ. ಉತ್ತಮ ಜೀವನ ಸಿಗಬೇಕು ಅಂತ ಅವರು ಕೈಕಟ್ಟಿ ಕೂರುವುದಿಲ್ಲ. ತಾವು ಬಯಸಿದ ಜೀವನ ಪಡೆಯುವುದಕ್ಕೆ ಸಾಕಷ್ಟು ಶ್ರಮಪಟ್ಟು ದುಡಿಯುತ್ತಾರೆ. ಬಹಳಷ್ಟು ಕಷ್ಟಪಡುತ್ತಾರೆ. ಅವರ ಶ್ರಮ ಮತ್ತು ಬದ್ಧತೆಯನ್ನು ಲಕ್ಷ್ಮೀದೇವಿ ಮೆಚ್ಚಿಕೊಳ್ಳುತ್ತಾಳೆ.